ಹೆಣ್ಣು ಸಮಾಜದ ಕಣ್ಣು. ಜಗತ್ತಿನ ಸೃಷ್ಟಿಯಿಂದ ಇಲ್ಲಿಯವರೆಗೆ ಮಹಿಳೆಯರು ಇಲ್ಲದ ಕ್ಷೇತ್ರವೇ ಇಲ್ಲ. ಅಂತಹ ಮಹಿಳಾ ಸಂಗಮವಾದದ್ದು ರಾಮನಗರದಲ್ಲಿ ನಡೆದ ಮಹಿಳಾ ಸಮ್ಮೇಳನದಲ್ಲಿ. ಈ ಕುರಿತು ಒಂದು ವರದಿ ಇದೆ ನೋಡಿ. ಜನಕಲ್ಯಾಣ ಟ್ರಸ್ಟ್ ವತಿಯಿಂದ ರಾಮನಗರದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ನಾರಿಶಕ್ತಿ ಸಂಗಮ ಹೆಸರಿನಲ್ಲಿ ಜಿಲ್ಲಾ ಮಟ್ಟದ ಮಹಿಳಾ ಸಮ್ಮೇಳನ ಆಯೋಜಿಸಲಾಗಿತ್ತು. ಸಮ್ಮೇಳನವನ್ನು ಶ್ರೀ ಮಾತಾ ಶಾರದಾಶ್ರಮದ ಅಧ್ಯಕ್ಷೆ ಮಾತಾ ಜ್ಯೋತ್ಸ್ನಾಮಯಿ ಉದ್ಘಾಟಿಸಿದರು. ಶಾಂತಿನಿಕೇತನ ಸಮೂಹ ಶಿಕ್ಷಣ ಸಂಸ್ಥೆ ನಿರ್ದೇಶಕಿ ಸೌಮ್ಯ ಕುಮಾರಸ್ವಾಮಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮನೆಗಷ್ಟೇ ಸೀಮಿತವಾಗಿದ್ದ ಹೆಣ್ಣಿನ ಬದುಕು ಇಂದು ರಾಷ್ಟ್ರಪತಿ ಹುದ್ದೆ ಅಲಂಕರಿಸುವ ತನಕ ಬೆಳೆದು ನಿಂತಿದೆ. ಉತ್ತಮ ಶಿಕ್ಷಣ ಮಹಿಳೆಯರನ್ನು ಪರಿಪೂರ್ಣರನ್ನಾಗಿ ಮಾಡಿದೆ. ಇದರಿಂದ ಸಮಾಜದ ಎಲ್ಲ ರಂಗದಲ್ಲೂ ಮಹಿಳೆ ಪಾದಾರ್ಪಣೆ ಮಾಡಿ ಸ್ವಾವಲಂಬನೆಯ ಬದುಕಿಗೆ ಸಹಕಾರಿಯಾಗಿದೆ ಎಂದರು.
ಸಹೋದರಿಯರೇ, ಹೆಣ್ಣು ಅಬಲೆಯಲ್ಲ, ಅವಳು ಸಬಲೆ. ಹಿಂದೆ ಅಡಿಗೆ ಮನೆಗೆ ಸೀಮಿತವಾಗಿದ್ದ ನಮ್ಮ ಬದುಕು ಇಂದು ಗುಡಿ ಕೈಗಾರಿಕೆಯಿಂದ ಹಿಡಿದು ದೇಶದ ಅತ್ಯುನ್ನತವಾದಂತಹ ರಾಷ್ಟ್ರಪತಿ ಹುದ್ದೆ ಆದಂತಹ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರ ತನಕ ಹಲವಾರು ಹುದ್ದೆಗಳಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಭಾರತದ ಮಹಿಳಾ ಪ್ರಧಾನಿಯಾಗಿ ಇಂದಿರಾ ಗಾಂಧಿಯವರು, ಮಾಜಿ ರಾಷ್ಟ್ರಪತಿಗಳಾಗಿ ಪ್ರತಿಭಾ ಪಾಟೀಲ್ ಅವರು, ಜೊತೆಗೆ ನಮ್ಮವರೇ ಆದಂತಹ ಇನ್ಫೋಸಿಸ್ ಸಂಸ್ಥಾಪಕರಾದಂತಹ ಸುಧಾಮೂರ್ತಿಯವರು, ಮತ್ತೆ ಗಗನಯಾತ್ರಿಯಾದಂತಹ ಕಲ್ಪನಾ ಚಾವ್ಲಾರವರು, ಸಮಾಜ ಸೇವಕಿಯಾದಂತಹ ಮದರ್ ತೆರೇಸಾರವರು, ಶಕುಂತಲಾದೇವಿಯವರು, ಇವನ್ ಎಸ್ ಪಿ ಆಗಿದ್ದಂತಹ ದಕ್ಷಿಣ ದಕ್ಷ ಅಧಿಕಾರಿಯಾಗಿದ್ದಂತಹ ಕಿರಣ್ ಬೇಡಿಯವರು, ಕ್ರೀಡಾ ಕ್ಷೇತ್ರದಲ್ಲಿ ಕೂಡ ನಮ್ಮನ್ನ ತಮ್ಮನ್ನ ಗುರುತಿಸಿಕೊಂಡಿರುವಂತಹ ಸೈನಾ ನೆಹ್ವಾಲ್ ಅವರು, ಮೇರಿ ಕೋಮ್, ಇನ್ನು ಹಲವಾರು ಮಹಿಳೆಯರು ಕೂಡ ತಮ್ಮ ತಮ್ಮದಾದಂತಹ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆಯನ್ನ ಮಾಡ್ಕೊಂಡು ಬಂದಿದ್ದಾರೆ.
ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕಿಯರ ಚಿತ್ರ ಸಹಿತ ಮಾಹಿತಿ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಮಹಿಳೆಯರು ತಯಾರಿಸಿದ ಉತ್ಪನ್ನಗಳ ಕರಕುಶಲ ಮಳಿಗೆ ಕೂಡ ಗಮನ ಸೆಳೆದವು. ಇದೇ ಮೊದಲ ಬಾರಿಗೆ ರಾಷ್ಟ್ರಪ್ರೇಮ ಹಾಗೂ ರಾಷ್ಟ್ರಜಾಗೃತಿ ಕಿಚ್ಚು ಹಚ್ಚಿದ್ದು ಈ ನಾರಿಶಕ್ತಿ ಸಂಗಮದಲ್ಲಿ. ಭಾರತೀಯ ಚಿಂತನೆಯಲ್ಲಿ ಮಹಿಳೆ ಮತ್ತು ಭಾರತ ವಿಕಾಸದಲ್ಲಿ ಮಹಿಳೆಯರ ಪಾತ್ರ ಚರ್ಚಾ ವಸ್ತುವಾಗಿ ವಿಚಾರ ವಿನಿಮಯ ಮಾಡಲಾಯಿತು. ಜೊತೆಗೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಏಳು ಜನ ಮಹಿಳಾ ಸಾಧಕಿಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಒಟ್ಟಾರೆ ರಾಮನಗರದಲ್ಲಿ ನಡೆದ ಈ ನಾರಿ ಸಂಗಮದಲ್ಲಿ ಮಹಿಳೆಯರ ಸ್ವಾವಲಂಬನೆಯ ಬದುಕೇ ಅನಾವರಣಗೊಂಡಿತು. ಸುಧಾರಾಣಿ, Kalapriya News, ರಾಮನಗರ.